Hi everyone, welcome to Vinutha's Studio. ಇವತ್ತಿನ ರೆಸಿಪಿ ಧನುರ್ಮಾಸಕ್ಕೆ ಪರ್ಫೆಕ್ಟ್ ಆಗಿರುವಂಥ ರೆಸಿಪಿ. ಅದು Huggi ಮತ್ತು ಬೆಲ್ಲದ ಗೊಜ್ಜು ಅಂತ ಹೇಳ್ತಾರೆ, ಅಥವಾ ಹುಣಸೆಹಣ್ಣು ಬೆಲ್ಲದ ಗೊಜ್ಜು. ಅದ್ರ ಜೊತೆಯಲ್ಲಿ ಸ್ವೀಟ್ ಕೂಡ ಹೇಗೆ ಕಲಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲು ಒಂದು ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಫಸ್ಟ್ ನಾನು ಹೆಸರು ಬೇಳೆ ಮತ್ತು ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. 1.5 ಕಪ್ಪಷ್ಟು ಹೆಸರು ಬೇಳೆ ತಗೊಳ್ತಾ ಇದ್ದೀನಿ. ಹೆಸರು ಬೇಳೆನ ಒಂದು ಸ್ವಲ್ಪ ಹೊತ್ತು ಹುರಿದಾದ್ಮೇಲೆ ಅಕ್ಕಿನೂ ಕೂಡ ಇದ್ರ ಜೊತೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಎರಡೂ ಸಮ ಸಮ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಹೆಸರು ಬೇಳೆ ಒಂದು ಮುಕ್ಕಾಲು ಅಷ್ಟು ಹುರಿದಿದ್ದಾಯಿತು. ಈಗ ಅದಕ್ಕೆ ಸಮ 1.5 ಕಪ್ಪಷ್ಟು ಅಕ್ಕಿನೂ ತಗೊಳ್ತಾ ಇದ್ದೀನಿ. ಅಕ್ಕಿ ಸ್ವಲ್ಪ ಬೆಳ್ಳಗೆ ಟರ್ನ್ ಆಗುತ್ತೆ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕದು. ಯಾಕೆ ಇದನ್ನು ಡ್ರೈ ರೋಸ್ಟ್ ಮಾಡಬೇಕು ಅಂತಂದರೆ ಇದನ್ನ ಆಮೇಲೆ ತೊಳ್ಕೊಬೋದಾಗತ್ತೆ. ಈಗ ಕೆಲವರೆಲ್ಲ ತುಪ್ಪ ಹಾಕಿ ಕೂಡ ಹುರಿತಾರೆ, ಆದರೆ ಅದಾದಮೇಲೆ ತೊಳೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ನಾನು ಈಗ ತೊಳೆದಿಟ್ಕೊಳ್ತಾ ಇದ್ದೀನಿ. ಇದೇ ಕುಕ್ಕರ್ಗೆ 1.5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು 1 ಟೀ ಸ್ಪೂನಷ್ಟು ಪೆಪ್ಪರ್ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜಿಂಜರ್ ಅಂದರೆ ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಒಂದು 2ರಿಂದ 3 ಇಂಚಷ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಪೆಪ್ಪರ್ ಆಗಲಿ ಮತ್ತು ಶುಂಠಿ ಆಗಲಿ. ಈಗ ತೊಳೆದಿಟ್ಕೊಂಡಿರೋಂಥ ಬೇಳೆ ಮತ್ತು ಅಕ್ಕಿನ ಮಿಕ್ಸ್ ಮಾಡಿ ಸ್ವಲ್ಪ ಕೈ ಆಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನೀರು ಸೇರಿಸ್ಬೇಕು. ಇದಕ್ಕೆ 1 ಟು ಡಬಲ್ ಅಂದರೆ ಈಗ 1.5 ಕಪ್ಪು ಬೇಳೆ, 1.5 ಕಪ್ಪು ಅಕ್ಕಿ ತೊಗೊಂಡಿರೋದ್ರಿಂದ 3 ಕಪ್ಪು ಅಂದರೆ 6 ಕಪ್ಸ್, ಅಂದರೆ ಟೋಟಲ್ 6 ಕಪ್ಸ್ ನೀರು ಹಾಕಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಆಮೇಲೆ ನೀರು 6 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು 1.5 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಡ್ರೈ ಕೋಕೋನಟ್ಟು ಅಂದರೆ ತುರಿದಿಟ್ಕೊಂಡಿರುವಂಥ ಒಣಕೊಬ್ಬರಿ ಇದು. ಇದು ಪುಡಿ ಇತ್ತು ನನ್ನ ಹತ್ರ, ಇದನ್ನೇ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸತಿ ಕೈ ಆಡಿಬಿಟ್ಟು ನಿಮಗೆ ಉಪ್ಪನ್ನ ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ಆದಮೇಲೆ ಕುಕ್ಕರ್ ಒಂದು 3 ವಿಷಿಲ್ ತೆಗ್ಸಿದ್ರೆ ಸಾಕು, ಬೇಳೆ ಮತ್ತು ಅಕ್ಕಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾನು ಬೆಲ್ಲದ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಪ್ಯಾನಲ್ಲಿ ಬಿಸಿಗಿಟ್ಟಿದ್ದೆ, ಅದಕ್ಕೆ 1 ಟೀ ಸ್ಪೂನಷ್ಟು, ಇದಕ್ಕೆ ಜಾಸ್ತಿ ಎಣ್ಣೆ ಬೇಡ, 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ್ಮೇಲೆ ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಸಾಸಿವೆ, ಆಮೇಲೆ ಒಂದು 2 ಚಿಲ್ಲಿ, ಬ್ಯಾಡಗಿ ಚಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ನಾನು, ಅಷ್ಟೊಂದು ಖಾರ ಇರಲ್ಲ ಅಂತೇಳಿ ಅಂತ. ಅದ್ರ ಜೊತೆಲಿ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಇಲ್ಲಿ ಕಡಲೆಬೇಳೆ ಯೂಸ್ ಮಾಡ್ತಿಲ್ಲ, ಉದ್ದಿನಬೇಳೆ ಮಾತ್ರ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಆಮೇಲೆ ಇಂಗು ಕೂಡ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಬಿಟ್ಟು ಇದಿಷ್ಟೇ ಕೈ ಆಡಿಕೊಂಡು ಇದಕ್ಕೆ ನಾನು ಹುಣಸೆ ಹಣ್ಣ ನೆನೆ ಇಟ್ಕೊಂಡಿದ್ದೆ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣ ನೆನೆ ಇಟ್ಕೊಂಡಿದ್ದೆ. ಅದ್ರದ್ದು ಪಲ್ಪ್ ತೆಗೆದಾಗ ನನಗೆ 1 ಕಪ್ಪು, ಟೋಟಲ್ 1 ಕಪ್ಪು ಪಲ್ಪು.
ಅದಕ್ಕೆ ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ನೀವು ಹೆಚ್ಚು ಕಮ್ಮಿ ನೋಡ್ಕೊಂಡು ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಇದೀಗ ಮೆಲ್ಟ್ ಆಗಿ ಆಮೇಲೆ ಅದು ಚೆನ್ನಾಗಿ ಕುದಿ ಬರಬೇಕು. ಇದಕ್ಕೊಂದು ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ಅಂತ ಮತ್ತೇನು ಹಾಕಲ್ಲ, ಬರೀ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟಿರೋದು ಅಷ್ಟೇನೆ. ಅಷ್ಟರಲ್ಲೇ ಚೆನ್ನಾಗಿರುತ್ತೆ ಇದು. ಇದು ಚೆನ್ನಾಗಿ ಕುದಿಬೇಕು. ಇದು ಹೆಂಗಾಗುತ್ತೆ, ಫಸ್ಟ್ ನೀರಾಗಿರುತ್ತೆ, ಆಮೇಲೆ ಆಮೇಲೆ ಗಟ್ಟಿ ಆಗ್ತಾ ಬರುತ್ತೆ. ಸೊ ಈಗ ಹಿಂಗೆ ತೆಗೆದಾಗ ನೋಡಿ, ನಮ್ಮದು ಸೌಟಲ್ಲಿ ಇಷ್ಟು ಗಟ್ಟಿಗಿದ್ರೆ ಸಾಕು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅದು ಆರಿದ್ಮೇಲೆ ಮತ್ತೆ ಗಟ್ಟಿ ಆಗುತ್ತದು. ಸೊ ಈಗ ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ. ಇದಿವಾಗ ಆಗಿದೆ, ಕುಕ್ಕರ್ ಕೂಲ್ ಆಗಿದೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಅಂತ ಹೇಳಿ ಅಂತ ತುಂಬ ಮೆತ್ತಗಿದೆ. ಈ ಥರ ಒಂದ್ಸತಿ ಕೈ ಆಡ್ಬಿಟ್ಟು ಈಗ ಸರ್ವ್ ಮಾಡ್ಕೋಬೋದು. ಮೆತ್ತಗಿರಬೇಕು ಯಾವಾಗಲೂ ಕೂಡ Huggi, ಅದು ಉದುರಾಗಿರಬಾರ್ದು. ಸೊ ಇದಿವಾಗ ತಟ್ಟೆಗೆ ಹಾಕ್ತಾ ಇದ್ದೀನಿ. ಇದನ್ನು ನಾವು ಎರಡು ಥರ ಸರ್ವ್ ಮಾಡ್ತೀವಿ. ಒಂದು ಸ್ವೀಟು, ಒಂದು ಖಾರ. ಈಗ ಇದನ್ನೇ ಹಾಕ್ಬಿಟ್ಟು ಈಗ ಬೆಲ್ಲದ ಗೊಜ್ಜು ಹಾಕ್ಕೊಟ್ರೆ ಇವಾಗ ಇದು ಖಾರ ಇದೇ ಥರ ತಿನ್ನೋದಿದು ತುಂಬ ಚೆನ್ನಾಗಿರುತ್ತೆ. ಧನುರ್ಮಾಸದಲ್ಲಿ ತುಂಬ ಒಳ್ಳೆಯದು ಕೂಡ ಇದು. ಸೊ ಇದನ್ನು ಈ ಥರ ತಿಂತೀವಿ. ನೆಕ್ಸ್ಟು ಈಗ ಇನ್ನೊಂದು ಸ್ವೀಟ್ ಹೆಂಗೆ ಅಂದರೆ, ಬೆಣ್ಣೆ ಫಸ್ಟು ಅದಕ್ಕೆ ಬಿಸಿಯಾಗಿರುವಂಥ ಹುಗ್ಗಿಗೆ ಬೆಣ್ಣೆ, ಮತ್ತು ತುರಿದಿರೋವಂಥ ಬೆಲ್ಲ, ಆಮೇಲೆ ತುರಿದಿರೋವಂಥ ಕೊಬ್ಬರಿ, ಅಂದರೆ ಕಾಯಿ, ಹಸಿ ಕಾಯಿ ಇರುತ್ತಲ್ಲ, ಹಸಿ ಕಾಯಿ ತುರಿದಿರೋದು, ಇದು ಮೂರು ಕೂಡ ಏನು ಮಾಡ್ತಾರೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಬೆಣ್ಣೆ ಎಲ್ಲ ಒಳಗಡೆ ಇಟ್ಟಾಗ ಅದು ಕರಗುತ್ತಲ್ಲ, ಅದು ಒಂಥರ ಚೆನ್ನಾಗಿರತ್ತೆ ಟೇಸ್ಟು. ಅದು ಮತ್ತು ಇದು ಇದು ತುಂಬ ಚೆನ್ನಾಗಿರುತ್ತೆ. ಮೈಸೂರು ಕಡೆ ಎಲ್ಲ ಈ ಥರನೇ ತಿಂತಾರೆ. ಸೊ ಹಾಗಾಗಿ ಸ್ವೀಟು ಒಂದೇ ಥರ Huggi ಮಾಡಿಕೊಂಡು ಖಾರ ಮತ್ತು ಸ್ವೀಟು ಎರಡೂ ಕೂಡ ಕಲಿಸ್ಕೊಳ್ಳೋದು. ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. Thanks for watching. See you next week. Bye.